ಮೇಕಪ್ ಅವನುಂಡು ಪೂರಗಲ್ನಲ ತೂವೊಲಿ.
ಮೊದಲಾದ ಅತಿ ತುರ್ತು ಚಿಕಿತ್ಸೆಗಳನ್ನು ನೀಡುತ್ತಿದ್ದರು. ಸಂದರ್ಶಕ ವೈದ್ಯರು ಬಂದು ಚಿಕಿತ್ಸೆಯನ್ನು ನೀಡುತ್ತಿದ್ದರು. ಕೆಲವೊಮ್ಮೆ ಅತಿ ಅಗತ್ಯದ ಸಂದರ್ಭಗಳಲ್ಲಿ ರೋಗಿಗಳನ್ನು ತಾವೇ ಭೇಟಿಯಾಗಿ
Welcome back to Balaji Tulu vlog. ಇನಿ ಎಂಕುಲು ಹಿರಡ್ಕ ಬೋದ ಪಂಡ ಎಂಕಲ್ನ ಊರ್ದ ಹಿರಡ್ಕದ ದೇವದಾಸ್ ಡಾಕ್ಟರ್ ಅಂಚನೆ ಸುಧಾ ಕಾಮತ್ ಮೊಗಲ್ನ ಒಂಜಿ ನಲ್ಪ ವರ್ಷ ನಮ್ಮ ಹಿರಡ್ಕಡ್ ಒಂಜಿ ಡಾಕ್ಟರ್ ಆದ್ ಕೆಲಸ ಮಲ್ತೊಂಬೋದೆರ್. ಎಂಕಲ್ನ ಊರುಗು ಬೊಕ್ಕ ಅಂಚನೆ ಜನಕ್ಲೆ ಬಾರಿ ಉಪಕಾರ ಆತುಂಡು ಮೊಗಲ್ನ ಈ ಸೇವೆಡ್. ಅಂಚಾದ್ ಊರ್ದಗಲ್ನ ಲೆಕ್ಕಡ್ ಇನಿ ಅಗಲೆ ಒಂಜಿ ಸನ್ಮಾನ ಉಂಡು. ಒಂಜಿ ನಲ್ಪನೇ ವರ್ಷದ ಲೆಕ್ಕಡ್ ಅಗಲ್ನ ಒಂಜಿ ಸೇವೆದ ಲೆಕ್ಕಡ್ ಒಂಜಿ ಸನ್ಮಾನ ಉಂಡು ಹಿರಡ್ಕಡ್. ಬೊಕ ಅಂಚನೆ ಅಗಲ್ನ ಸ್ಟೇಜ್ ಪ್ರೋಗ್ರಾಮ್ ಉಂಡು ಪಂಡ ಅಗಲೆನ್ ಸನ್ಮಾನ ಆವೊಡು. ಬೊಕ ಬೊಕ ಅಂಚನೆ ಒಂಜಿ ಅಷ್ಟಮಿ ನಾಟಕ ಉಂಡು. ನಿಕುಲು ಕೇಂದಿಪ್ಪರ್ ಅಷ್ಟಮಿ ನಾಟಕ ಬಾರಿ ಪುದರ್ ಪೋತಿನಂಚಿನ ನಾಟಕ ಈ ವರ್ಷದ. ಅವ್ಲ ಪ್ರಸನ್ನ ಶೆಟ್ಟಿ ಬೈಲೂರು ಮೇರೆನ ನಿರ್ದೇಶನಡ್ ಪಟ್ನೆದ ಬಾರಿ ಎಡ್ಡೆ ನಾಟಕ ಅಷ್ಟಮಿ. ಅಂಚ ಇನಿ ಅವು ನಾಟಕಲ ಆರೆ ಉಂಡು. ತೂಕ ಇನಿತ ಪ್ರೋಗ್ರಾಮ್ ಎಂಚ ಆಪುಂಡು ಮಂದ್, ಏತ್ ಗಮ್ಮತ್ ಆಪುಂಡು ಬೊಕ ಈನ ಪೂರ ಇಪ್ಪುಂಡು ಮಂದ್. ಇತ್ತೆ ನಮ್ಮ ಪೋಯಿ ಸ್ಟೇಜ್ ದಡೆ ಅಲ್ಲಿ ಏನಾಪುಂಡು ಮಂದ್ ನಿಗಲಿತ್ತೆ ತೂವೊಲಿ. ಪಂಡ ಉಂದು ಆಪುನ ದೇವಸ್ಥಾನದ ಎದುರುಡೆ ಆ ಪ್ಲೇಸ್ ಡೆ ಒಂಜಿ ಇತ್ತೆ ಪಂಡ ಭಾಷಣ ಆವೊಂದುಂಡು, ಸ್ಟೇಜ್ ಪ್ರೋಗ್ರಾಮ್ ಆವೊಂದುಂಡು ಅಂದ್ ಕೇನೊಂದುಂಡು. ಎನ್ನೊಟ್ಟಿನಿ ಸಮರ್ಥಲ್ಲಿ ತೂಕ ನಮನ ಪ್ರಜ್ವರ್ ಭಂಡಾರಿ ಉಲ್ಲೇರ್ ಕೌಡೂರು ಮೇರ್ ಈ ನಾಟಕ ಉಲ್ಲೇರ್ ನಿಗಲ ಗೊತ್ತಿಪ್ಪುಡು ಎಂಕಲ್ನ ಇನ್ಸ್ಟಾದ ರೀಲ್ ಸ್ಟಾರ್. ಅಂಚ ತೂಕ ಸಿಕ್ಕುವೆ ಪಂತೆ ಸಿಕ್ಕು ಇತ್ತೆ ಪೋಯಿ ಅಲ್ಲಿ ಸಿಕ್ಕುನ ರೆಡಂತೆ ಪಾತೆರ್ಗ ಗಮ್ಮತ್ ಇನಫ್.
ಅರವತ್ತು ಪೇಷಂಟ್ ಅವ್ರು ನೋಡ್ತಾರೆ, ನಲವತ್ತು ಪೇಷಂಟ್ ಆಯಿತು, ಐವತ್ತು ಪೇಷಂಟ್ ನಮ್ಮ ಸುಧಾ ಕಾಮತ್ ಅವ್ರು ನೋಡ್ತಾರೆ. ಬಟ್ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡ್ತಾ ಇಲ್ಲ. ಅಂದರೆ ಒಂದು ಮಾನವೀಯತೆ ಏನಿದೆ ಅದು ನಾವು ಡಾಕ್ಟರ್ ದೇವದಾಸ್ ಕಾಮತ್ರನ್ನ ಕಲಿಬೇಕಾಗ್ತದೆ. ಒಬ್ಬ ವೈದ್ಯ ಮುಖ್ಯವಾಗಿ ಬೇಕಾಗಿರೋದು ಡಯಾಗ್ನೋಸಿಸ್ ಮತ್ತು ಟ್ರೀಟ್ಮೆಂಟ್. ನಾನು ಇದನ್ನು ಉದಾಹರಣೆ ಕೊಡಲಿಕ್ಕೆ ನಾನು ಇಷ್ಟಪಡ್ತೇನೆ. ಯಾಕೆ ಅಂತ ಹೇಳಿದರೆ, ಡಾಕ್ಟರ್ ದೇವದಾಸ್ ಕಾಮತ್ ಸಾವಿರದ ಒಂಬೈನೂರ ಎಪ್ಪತ್ತೇಳನೇ ಇಸ್ವಿ ಮೈಸೂರು ಮೆಡಿಕಲ್ ಕಾಲೇಜಲ್ಲಿ ಏನು ಕಲ್ತಿದ್ದಾರೆ ಅದೇ ಸಬ್ಜೆಕ್ಟನ್ನು ಈಗಲೂ ಕೂಡ ಪ್ರಾಕ್ಟೀಸ್ ಮಾಡ್ತಾ ಇಲ್ಲ. ಅವರು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲೂ ಕೂಡ ಅಪ್ಡೇಟ್ ಆಗಿದ್ದಾರೆ. ಅಷ್ಟು ಎಫಿಷಿಯನ್ಸಿನ ಅವ್ರು ಇಟ್ಕೊಂಡಿದ್ದಾರೆ. ಅಂದರೆ ಅವರು ಓದ್ಕೊಂಡು ಹೋಗಿ ಓದಬೇಕು ಅಂತಿಲ್ಲ, ಕಾನ್ಫರೆನ್ಸ್ಗೆ ಹೋಗಬೇಕು ಅಂತಿಲ್ಲ, ಕೂತ್ಕೊಂಡಲ್ಲೇ ನಮ್ಮಂಥ ವೈದ್ಯರುಗಳಿಗೆ ಫೋನ್ ಮಾಡಿ, ಅದು ನಾನಿರ್ಬೋದು, ಡಾಕ್ಟರ್ ಭಂಡಾರಿ ಇರ್ಬೋದು, ಡಾಕ್ಟರ್ ಸತೀಶ್ ಕಾಮತ್ ಇರ್ಬೋದು, ಯಾವ್ಯಾವ ಸ್ಪೆಷಾಲಿಟಿ ಅವರು ಇಲ್ಲಿ ಬರ್ತಾರೆ ಅವ್ರಿಗೆ ಒಂದು ಫೋನ್ ಮಾಡಿ ಈ ಥರ ಪೇಷಂಟ್ ಇದೆ, ನಾನು ಯಾವ ರೀತಿ ಮಾಡಬೇಕು ಅಂದರೆ ನಾನು ಎಷ್ಟೋ ಸರಿ ಕೇಳಲಿಕ್ಕುಂಟು. ಡಾಕ್ಟರ್ ದೇವದಾಸ್ ಕಾಮತ್ ಸಕ್ಸಸ್ಸಿಗೆ ಅವರ ಮೇಡಮ್ ಪಾರ್ಟು ದೇವದಾಸ್ ಕಾಮತ್ಗಿಂತ ಜಾಸ್ತಿ ಇದೆ.
ಯಾಕೆ ಅಂತ ಹೇಳಿದ್ರೆ ಅವರು ಒಬ್ಬ ವೈದ್ಯನ ವೈದ್ಯರಾಗಿ ಕೆಲಸ ಮಾಡಲಿಲ್ಲ, ಒಬ್ಬರು ವೈದ್ಯರಾಗಿ ಕೆಲಸ ಮಾಡಿದರು, ಗಂಡನಿಗೆ ಹೆಂಡತಿಯಾಗಿ ಕೆಲಸ ಮಾಡಿದರು, ಮಕ್ಕಳಿಗೆ ತಾಯಿಯಾಗಿ ಕೆಲಸ ಮಾಡಿದರು, ಮೊಮ್ಮಕ್ಕಳಿಗೆ ಅಜ್ಜಿಯಾಗಿ ಕೆಲಸ ಮಾಡಿದರು. ಅದು ತುಂಬ ಇಂಪಾರ್ಟೆಂಟು. ಯಾಕೆ ಅಂತ ಹೇಳಿದ್ರೆ ನಾನು ಕೂಡ ಕೆಲಸ ಮಾಡ್ತೇನೆ, ಬಟ್ ನನ್ನ ಹೆಂಡತಿನ ಹಿಂದೆ ಬಿದ್ದರೆ ನನ್ನ ಮಕ್ಕಳಿಬ್ಬರು ದೊಡ್ಡ ಡಾಕ್ಟರ್ ಆದರು. ಸೊ ಅದೇ ರೀತಿ ಅವರು ಯಾವುದೇ ಕಾರಣಕ್ಕೂ ಡಾಕ್ಟರ್ ದೇವದಾಸ್ ಕಾಮತ್ರಿಗೆ ಅವರು ಗೊಣಗಲಿಲ್ಲ. ನೀವು ಆ ಕೆಲಸ ಮಾಡಬೇಡಿ, ಹಗಲು ರಾತ್ರಿ ಕೆಲಸ ಮಾಡಬೇಡಿ ಅಂತ ಹೇಳಲಿಲ್ಲ, ಅಲ್ಲಿ ಯಾಕೆ ಸೇವೆಗೆ ಹೋಗ್ತೀರಿ ಅಂತ ಕೇಳಲಿಲ್ಲ. ಅವರ ಕೆಲಸ ಏನಿದೆ ಅದನ್ನು ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ತಿದ್ರು. ಎಷ್ಟೋ ಸರಿ ಅವರು ಡೆಲಿವರಿ ಕೇಸಸ್ಸು ಹಗಲು ರಾತ್ರಿ ಮಾಡ್ತಾಯಿದ್ರು, ಮಕ್ಕಳನ್ನ ನೋಡ್ತಾಯಿದ್ರು. ಅಕಸ್ಮಾತ್ ಏನಾದ್ರು ಪ್ರಾಬ್ಲಮ್ ಇದ್ದರೆ immediately doctor Devadas Kamath not only as a doc ಗಂಡ ಅಷ್ಟೇ ಅಲ್ಲ, ಒಬ್ಬ ಫಿಲಾಸಫರ್ ಮತ್ತು ಒಬ್ಬ ಗೈಡಾಗಿ ಕೂಡ ಅವ್ರನ್ನ ತಗೊಳ್ತಾ ಇದ್ರು. ಅವರಿಗೆ ಇಬ್ಬರು ಹೆಣ್ ಇಬ್ಬರು ಹೆಣ್ಮಕ್ಳಿದ್ದಾರೆ, ಡಾಕ್ಟರ್ ಸ್ನೇಹ ಮತ್ತು ಡಾಕ್ಟರ್ ಸೌಮ್ಯ.
ಲ್ಯಾಂಗ್ವೇಜ್ ಎಂಬಂತೆ ಅವರ ಮುಗುಳ್ನಗು ಅವರಿಬ್ಬರ ವ್ಯಕ್ತಿತ್ವಕ್ಕೆ ಮೆರುಗು ತುಂಬುವುದು. ಕಾರ್ಕಳದ ಕೆದಿಂಜೆ ಎಂಬ ಪುಟ್ಟ ಹಳ್ಳಿಯಲ್ಲಿ ಶಿವರಾಮ ಕಾಮತ್ ಮತ್ತು ಚಂದ್ರಾವತಿಯವರ ಜ್ಯೇಷ್ಠ ಪುತ್ರರಾಗಿ ಸಾವಿರದ ಒಂಬೈನೂರ ಐವತ್ತ ಮೂರರಲ್ಲಿ ಜನಿಸಿದರು. ಬೆಳೆಯ ಬೆಳೆಯುತ್ತಾ ಪ್ರತಿಭಾನ್ವಿತ ವಿದ್ಯಾರ್ಥಿಯಾದರು. ವೈದ್ಯ ವೃತ್ತಿಗಾಗಿ ಎಂಬಿಬಿಎಸ್ ಓದಿದರು. ಹಿರಿಯಡಕ ಕಾರ್ಯಕ್ಷೇತ್ರವಾಯಿತು. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಕಾಮತ್ ಕ್ಲಿನಿಕ್ ಪ್ರಾರಂಭವಾಯಿತು.
ಆ ಕಾಲದಲ್ಲಿ ಮಾಣಾಯ ಆಚೆ ಹೋಗಲಿಕ್ಕೆ ಸೇತುವೆ ಇರಲಿಲ್ಲ, ಕುಕ್ಕೆಹಳ್ಳಿ ಹೋಗ್ಲಿಕ್ಕೆ ಸೇತುವೆ ಇರಲಿಲ್ಲ. ಎಲ್ಲ ದೋಣಿಯಲ್ಲಿ ಹೋಗಿ ದಾಟಿ ಸರ್ವಿಸ್ ಕೊಟ್ಟವ ನಾನು. ಹಂತ ಹಂತವಾಗಿ ಆದ ನಂತರ ಎಷ್ಟೋ ಮನೆಗೆ ನನ್ನ ಕಾರಿನಲ್ಲಿ ಹೋಗಿ ನಡೆದುಕೊಂಡು ಹೋಗಿ ಎಲ್ಲ ಆ ಕಾಲದಲ್ಲಿ ಸೇವೆ ಕೊಡುವಂಥ ಕಾರ್ಯ ಕಾರ್ಯಕ್ರಮ ಎಲ್ಲ ಇತ್ತು. ಒಂದು ಸರ್ತಿ ಪಂಚನಬೆಟ್ಟು ಎಂಬಲ್ಲಿಗೆ ಒಂದು ಕಾರಿನಲ್ಲಿ ನಾವು ರಾತ್ರಿ ಹನ್ನೊಂದುವರೆ ಗಂಟೆಗೆ ಹೋಗಬೇಕಾಯ್ತು. ಅಲ್ಲಿಗೆ ಹೋಗಿ ಪಂಚನಬೆಟ್ಟಿಗೆ ಹೋಗಿ ಒಂದು ಅರ್ಧ ಮುಕ್ಕಾಲು ಕಿಲೋಮೀಟರ್ ನಡೆದು ಅವರ ಮನೆಗೆ ಹೋಗಿ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟು ವಾಪಸ್ ಬರುವಾಗ ಕಾರು ಸ್ಟಾರ್ಟ್ ಆಗಲಿಲ್ಲ. ನೋಡಿದ್ರೆ ಕಾರಿನಲ್ಲಿ ಪೆಟ್ರೋಲ್ ಇಲ್ಲ ಅಂತೇಳಿ ಅಲ್ಲಿಂದ ನಡೀಲಿಕ್ಕೆ ಶುರು ಮಾಡಿದವರು ಗುಡ್ಡೆ ಅಂಗಡಿಯವರೆಗೂ ನಡೆದುಕೊಂಡು ಬಂದು ಮತ್ತೆ ಡ್ರೈವರ್ ಒಂದು ಸೈಕಲ್ ಹಿಡ್ಕೊಂಡು ಹೋಗಿ ಪೆಟ್ರೋಲ್ ತಂದು ಅಲ್ಲಿ ಕಾರಿನಲ್ಲಿ ಪುನಃ ಅಲ್ಲಿಗೆ ಹೋಗಿ ಅದಕ್ಕೆ ಪೆಟ್ರೋಲ್ ಹಾಕಿ ಬರುವಾಗ ಬೆಳಗಿನ ಜಾವ ಆರೂವರೆ ಗಂಟೆ. ಅಷ್ಟರವರೆಗೆ ಅಲ್ಲಿ ಗೋವಿಂದರಾಯ ಪೈಯವರ ಜಗಲಿಯಲ್ಲಿ ನಾವು ಮಲಗಿದ್ದು ಉಂಟು.
ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಸಹಧರ್ಮಿಣಿಯಾಗಿ ಡಾಕ್ಟರ್ ಸುಧಾ ಡಿ ಕಾಮತ್ರವರನ್ನು ವಿವಾಹವಾದರು. ಡಾಕ್ಟರ್ ಸುಧಾ ಕಾಮತ್ರವರ ತಂದೆ ಶ್ರೀ ಕೇಶವ ಭಟ್, ತಾಯಿ ರಮಾಬಾಯಿ, ಇಬ್ಬರೂ ಶಿಕ್ಷಕರು. ಹಿರಿಯಡಕದಲ್ಲೇ ವೃತ್ತಿ. ಹುಟ್ಟಿದ್ದು ಬೆಳೆದದ್ದು ಎಲ್ಲ ಹಿರಿಯಡಕದಲ್ಲೇ. ಡಾಕ್ಟರ್ ಆಗಬೇಕೆಂಬ ಕನಸು ಆ ದಿಸೆಯಲ್ಲಿಯೇ ಇತ್ತು. ತಾಯಿ ತಂದೆಯರ ಪ್ರೋತ್ಸಾಹ, ಕಲಿಕೆಗೆ ಹಿರಿಯಡಕದ ಸರ್ಕಾರಿ ಶಾಲೆಗಳು. ಎಂಬಿಬಿಎಸ್ ಓದಿ ಅವರು ವೈದ್ಯರಾದರು.
ಪ್ರಾರಂಭದ ದಿನಗಳಲ್ಲಿ ನಮಗೆ ಒಂದೆರಡು ವರ್ಷ ಸ್ವಲ್ಪ ತುಂಬಾ ಸಮಸ್ಯೆ ಆಗಿದೆ. ಮನೆ, ಮಕ್ಕಳು, ಕ್ಲಿನಿಕ್ ಎಲ್ಲ ಸುಧಾರಿಸ್ಕೊಂಡು ಹೋಗ್ಲಿಕ್ಕೆ ಸ್ವಲ್ಪ ಕಷ್ಟ ಇತ್ತು. ಆಮೇಲೆ ನಮ್ಮ ತಂದೆ ತಾಯಿಯವರು ರಿಟೈರ್ ಆಗಿ ಇಲ್ಲೇ ಬಂದು ನಮ್ಮೊಂದಿಗೆ ನೆಲೆಸಿದ ನಂತರ ನಮಗೆ ಅದು ಒಂದು ದೊಡ್ಡ ಸಮಸ್ಯೆ ಅಂತೇಳಿ ಕಾಣಲಿಲ್ಲ. ಇದರಲ್ಲಿ ನಮ್ಮ ಮಕ್ಕಳನ್ನು ಬೆಳೆಸುವಲ್ಲಿ ಹಾಗೂ ಮನೆಯನ್ನು ಸುಧಾರಿಸಿಕೊಂಡು ಹೋಗುವುದರಲ್ಲಿ ಅವರ ಪಾತ್ರ ದೊಡ್ಡದು ಅಂತ ಸ್ಮರಿಸಬಹುದು. ನಮ್ಮ ವೈದ್ಯಕೀಯ ವೃತ್ತಿ ಜೀವನದಲ್ಲಿ ನಾವು ಒಂದು ಹೊಂದಾಣಿಕೆ ಮಾಡಿಕೊಂಡಿದ್ದೇವೆ. ಹೇಗಂದ್ರೆ, ಡೆಲಿವರಿ ಪೇಷಂಟ್ ಅಂತದೇನಾದ್ರೂ ಬಂದ್ರೆ ನಾನು ಹೋಗಿ ನೋಡುದು, ರಾತ್ರಿ ಆಗ್ಲಿ ಹಗಲಾಗ್ಲಿ ನಾನು ಹೋಗಿ ನೋಡ್ತಾ ಇದ್ದೆ. ಬೇರೆ ಏನಾದ್ರೂ ಗಾಯ ಆಗಿ ಬಿದ್ದವರು, ಆಕ್ಸಿಡೆಂಟ್ ಆಗಿ ಬಂದವರು ಅಂತವರನ್ನೆಲ್ಲ, ಅಥವಾ ಏನಾದ್ರೂ ಹುಷಾರಿಲ್ಲ ಅಂತೇಳಿ ಬಂದವರನ್ನೆಲ್ಲ ಅವ್ರು ಹೋಗಿ ನೋಡ್ತಾ ಇದ್ರು.
ಸಾವಿರದ ಒಂಬೈನೂರ ಎಪ್ಪತ್ತ ಎಂಟರಲ್ಲಿ ದಾಂಪತ್ಯಕ್ಕೆ ಡಾಕ್ಟರ್ ದೇವದಾಸ್ ಕಾಮತ್ರ ಜೊತೆ ಅಡಿಯಿಟ್ಟ ಇವರು ಸುಖಿ ಸಂಸಾರವನ್ನು ನಡೆಸುತ್ತಿದ್ದಂತೆ ಸುಷ್ಮಾ ಮತ್ತು ಸ್ನೇಹ ಎಂಬ ಇಬ್ಬರು ಪುತ್ರಿಯರು ಜನಿಸಿದರು. ಸುಷ್ಮಾರವರಿಗೆ ಶ್ರೀ ಅರವಿಂದರೊಡನೆ, ಸ್ನೇಹಾರವರಿಗೆ ಶ್ರೀ ಡಾಕ್ಟರ್ ದೀಪಕ್ ಮಲ್ಯರೊಂದಿಗೆ ವಿವಾಹ ಮಾಡಿಸಿ ಮಕ್ಕಳು, ಅಳಿಯಂದಿರು, ಮೊಮ್ಮಕ್ಕಳೊಂದಿಗೆ ತುಂಬು ಜೀವನ ಸಾಗಿಸುತ್ತಿದ್ದಾರೆ.
ನನ್ನ ತಂದೆ ತಾಯಿಯವರ ಬಗ್ಗೆ ಹೇಳಬೇಕಾದ್ರೆ ಅವರಿಗೆ ಈಗ ಏಜ್ ಜಾಸ್ತಿ ಆಗ್ತಾ.
ಅವರು ಕೊಟ್ಟಂತಹ ಚಿಕಿತ್ಸೆ ಎಂದೂ ಕೂಡ ಹುಸಿಯಾಗಲಿಲ್ಲ. ಎಲ್ಲರೂ ಕೂಡ ಅವರ ಆ ಸೇವೆಯನ್ನ ನಿಸ್ಪೃಹತೆಯಿಂದ ಪಡ್ಕೊಂಡಿದ್ದಾರೆ. ಅತ್ಯಂತ ಪ್ರೀತಿ, ಕಾಳಜಿ ಅವರ ಜೀವನದಲ್ಲಿ ನಾವು ಕಾಣ್ತೇವೆ. ಅವರು ಮಾಡಿದಂತಹ ಕರ್ತವ್ಯ ನಮ್ಮ ಸುತ್ತಮುತ್ತಲಿನ ಹತ್ತೂರಿನಲ್ಲಿ ಬಹಳ ಪ್ರಸಿದ್ಧಿಯನ್ನು ಪಡೆದಿದೆ. ಯಾಕಂತ ಹೇಳಿದ್ರೆ ಅವರು ಟ್ವೆಂಟಿ ಫೋರ್ ಇಂಟು ಸೆವೆನ್ ನಿರಂತರ ಸೇವೆಗಾಗಿಯೇ ತಮ್ಮ ಜೀವನವನ್ನ ಮುಡಿಪಾಗಿಟ್ಟಿದ್ದಾರೆ. ಅವರ ಸಂಸ್ಥೆಯಲ್ಲಿ ಸುಮಾರು ಮೂರು ಸಾವಿರ ಹೆರಿಗೆಗಳನ್ನ ಮೇಡಮ್ ಅವರು ಮಾಡಿಸಿದ್ದಾರೆ. ನಾನು ಕೂಡ ಅಲ್ಲಿಯೇ ಹೆರಿಗೆಯನ್ನು ಮಾಡಿಕೊಂಡವಳು. ನನ್ನ ಎರಡನೇ ಹೆರಿಗೆ ನನಗೆ ತುಂಬಾ ಕಷ್ಟ ಆಗಿದ್ದಾಗ ಸ್ವತಃ ಡಾಕ್ಟರೇ ನನ್ನ ಬಳಿಯಲ್ಲಿ ನಿಂತು ನನಗೆ ಸಮಾಧಾನ, ಧೈರ್ಯವನ್ನ ತುಂಬ್ತಾ ಇದ್ದದನ್ನ ನಾನು ಖಂಡಿತ ಮರೆಯುವುದಕ್ಕೆ ಸಾಧ್ಯ ಇಲ್ಲ. ಸೇವಾ ಮನೋಭಾವ, ಗ್ರಾಮೀಣ ಜನತೆಗೆ ಕಡಿಮೆ ವೆಚ್ಚದಲ್ಲಿ ಹೆಚ್ಚಿನ ಸೌಲಭ್ಯ ಸಿಗಬೇಕೆಂಬ ಮಹದಾಸೆ. ಹಾಗಾಗಿ ಅವರು ತಮ್ಮ ಆಸ್ಪತ್ರೆಯಲ್ಲಿಯೇ ಶಸ್ತ್ರಚಿಕಿತ್ಸೆ, ಹೆರಿಗೆ ಮೊದಲಾದ ಅತಿ ತುರ್ತು ಚಿಕಿತ್ಸೆಗಳನ್ನು ನೀಡುತ್ತಿದ್ದರು. ಸಂದರ್ಶಕ ವೈದ್ಯರು ಬಂದು ಚಿಕಿತ್ಸೆಯನ್ನು ನೀಡುತ್ತಿದ್ದರು. ಕೆಲವೊಮ್ಮೆ ಅತಿ ಅಗತ್ಯದ ಸಂದರ್ಭಗಳಲ್ಲಿ ರೋಗಿಗಳನ್ನು ತಾವೇ ಭೇಟಿಯಾಗಿ ಅವರ ಮನೆಗಳಿಗೆ ಹೋಗಿ ಔಷಧಿ ನೀಡುತ್ತಿದ್ದರು. ಯಾವುದೇ ವೇಳೆಯಲ್ಲಾಗಲಿ ಅತಿ ತುರ್ತು ಎಂಬಂತಹ ಪರಿಸ್ಥಿತಿಯಲ್ಲಿ ಮಧ್ಯರಾತ್ರಿ ಕಳೆದರೂ ವೈದ್ಯಕೀಯ ಸೇವೆಯನ್ನು ರೋಗಿ ಇದ್ದಲ್ಲಿಗೆ ಹೋಗಿ ನೀಡುತ್ತಿದ್ದರಲ್ಲದೆ ರೋಗಿಗಳನ್ನು ಬೇರೆ ಆಸ್ಪತ್ರೆಗೆ ಸೇರಿಸಬೇಕಾದರೆ ತಾನೇ ಸ್ವತಃ.
ಸನ್ಮಾನ ಸಮಾರಂಭದಲ್ಲಿ ಉಡುಪಿಯ ಆದರ್ಶ ಆಸ್ಪತ್ರೆಯವರು ಗೌರವಿಸಿ ಅರ್ಪಿಸಿದ ಸಮ್ಮಾನ ಪತ್ರ. ಮಾನ್ಯರೇ, ಕಾರ್ಕಳ ತಾಲೂಕಿನ ಕೆದಿಂಜೆ ಗ್ರಾಮದಲ್ಲಿ ದಿನಾಂಕ ಹನ್ನೊಂದು ಐದು ಸಾವಿರದ ಒಂಬೈನೂರ ಐವತ್ತ ನಾಲ್ಕರಲ್ಲಿ ಜನಿಸಿದ ತಾವು ತಮ್ಮ ಪ್ರಾಥಮಿಕ ಶಿಕ್ಷಣವನ್ನ ಕೆದಿಂಜೆಯಲ್ಲಿ ಮುಗಿಸಿ ಪ್ರೌಢ ಶಿಕ್ಷಣವನ್ನ ಬೆಳ್ಮಣ್ಣಿನಲ್ಲಿ ಮುಗಿಸಿದಿರಿ. ಬಳಿಕ ಕಾರ್ಕಳದ ಭುವನೇಂದ್ರ ಕಾಲೇಜಿನಲ್ಲಿ ಪದವಿ ಪೂರ್ವ ಶಿಕ್ಷಣ ಮುಗಿಸಿ ಮೈಸೂರಿನ ಸರಕಾರಿ ವೈದ್ಯಕೀಯ ಶಾಲನ್ನ ಹೊದಿಸಿ ಸನ್ಮಾನ ಮಾಡಬೇಕಾಗಿ ಕಳಕಳಿಯ ವಿನಂತಿ. ಜೋರಾದ ಚಪ್ಪಾಳೆಯ ಮೂಲಕ ಡಾಕ್ಟರ್ ದೇವದಾಸ್ ಕಾಮತ್ ಹಾಗೂ ಡಾಕ್ಟರ್ ಸುಧಾ ಡಿ ಕಾಮತ್.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಹೊನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ. ಕನ್ನಡ ಡಿಂಡಿಮ ಬಾರಿಸಿದ ಕವಿಗಳ ನಿಮಗಿದ ಚಪ್ಪಾಳೆ. ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ. ಅನ್ನವ ನೀಡುತ್ತ ಸಲಹಿರುವ ನೇಗಿಲ ಯೋಗಿಗೆ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ.
ಸೇವೆಗಳಾಗ್ತದೆ. ಬೇರೆ ಬೇರೆ ರಂಗಕ್ಕೆ ಚಾಲನೆ ಸಿಗುವಂಥ ಈ ಸಂದರ್ಭದಲ್ಲಿ ಇವತ್ತು ಒಂದು ಅಪೂರ್ವವಾದಂಥ ಒಂದು ಮಾನವೀಯತಾ ಕಾರ್ಯಕ್ರಮವನ್ನು ಇವತ್ತು ತಾವು ಇಲ್ಲಿ ಹಮ್ಮಿಕೊಂಡಿದ್ದೀರಿ. ವೈದ್ಯರು ಅಂತ ಹೇಳಿದರೆ ಅದು ದೇವರಿಗೆ ಸಮಾನ, ಜೀವ ಉಳಿಸುವಂಥವರು. ಹೆಚ್ಚಿನ ಅಂಶ ಇವತ್ತು ದೇವದಾಸ್ ಕಾಮತ್ರು, ಸುಧಾ ಕಾಮತ್ರವರನ್ನ ಹಿರಿಯಡ್ಕ ಪೇಟೆಯಿಂದ ಮೆರವಣಿಗೆಯಲ್ಲಿ ಕರೆ ತರುವಂಥ ಕೆಲಸ ಕಾರ್ಯ ಆಯಿತು. ಆವಾಗ ಡಾಕ್ಟರ್ ಚಂದ್ರಶೇಖರ್ ಅವರು ಬಂದು ಕಾರಿನಿಂದ ಇಳಿದವರು ಹೇಳಿದರು, ಇದೊಂದು ಬಹಳ ಅಪರೂಪದ ಕಾರ್ಯಕ್ರಮ ಅಂತ ಹೇಳಿ. ಹೆಚ್ಚಿನ ಅಂಶ ಇಂದಿನ ಸಂದರ್ಭದಲ್ಲಿ ಎಷ್ಟು ವೈದ್ಯರುಗಳನ್ನು ನಾವು ನಂಬಿಕೆ ವಿಶ್ವಾಸ ನಡೀತೇವೋ ಅಷ್ಟೇ ಸಣ್ಣ ಪುಟ್ಟ ಅಪ ಅಪವಾದಗಳು ಬರುವಂಥ ಅವಕಾಶಗಳು ಕೂಡ ಇರ್ತದೆ. ಅಂಥ ಸಮಯದಲ್ಲಿ ನಲವತ್ತೆಂಟು ವರ್ಷಗಳಿಂದ ಸತತವಾದಂಥ ಸೇವೆ ಸಲ್ಲಿಕೆ ಮಾಡಿದಂಥ ಡಾಕ್ಟರ್ ದೇವಾದ ದೇವದಾಸ್ ಕಾಮತ್ರವರನ್ನ, ಡಾಕ್ಟರ್ ಸುಧಾ ಡಿ ಕಾಮತ್ರವರನ್ನ ಅವರ ಸೇವೆಯನ್ನು ಪರಿಗಣಿಸಿ ಇವತ್ತು ಈ ರೀತಿಯಲ್ಲಿ ಸಮಸ್ತ ಈ ಭಾಗದ ಸಾರ್ವಜನಿಕರ ಎದುರುಗಡೆ ಅವರ ಸೇವೆಯನ್ನು ಪರಿಗಣಿಸಿ ಇವತ್ತು ಅವರನ್ನು ಸನ್ಮಾನ ಮಾಡುವಂಥದ್ದು, ಅಭಿನಂದನೆ ಮಾಡುವಂಥದ್ದು, ಅವರಿಗೆ ಗೌರವ ಸೂಚಿಸುವಂಥದ್ದು ಹೆಚ್ಚಿನ ಅಂಶ ಇದೊಂದು ಚಾರಿತ್ರಿಕವಾದಂಥ ಒಂದು ಕಾರ್ಯಕ್ರಮ. ಕರ್ಮಣ್ಯೇ ವಾಧಿಕಾರಸ್ತೆ ಲಾಭಲೇಶು ಕಥಾಚಲ ಅಂತ ಹೇಳ್ತಾರೆ. ಕರ್ಮವನ್ನು ಮಾಡುವಂಥದ್ದು ನಿನ್ನ ಕರ್ತವ್ಯ, ಫಲಾಪೇಕ್ಷೆ ಮಾಡೋದನ್ನು ಸರಿಯಲ್ಲ.
ಗಾಯ್ಸ್, ನಿಗಲಿ ತೂವೊಲಿ ಎಂಕಲ್ನ ಬೈಲೂರು ಚೈತನ್ಯ ಕಲಾವಿದರು ಮೊಗಲು ಮುಲ್ಪ ಉಲ್ಲೆರ್ ತೂವೊಲಿ ನಿಗಲೆ. ಪೂರ ಕಲಾವಿದರು ಪಂಡ ಇತ್ತೆ ಬಣ್ಣ ಪಾಡೊಂದುಲ್ಲೆರ್, ಮೇಕಪ್ ಆವೊಂದುಂಡು ಪೂರ ಗಲ್ನಲ ತೂವೊಲಿ.
ಶೂಟಿಂಗ್ ಪೋನಾಗ ನಮನ ಶೆಟ್ರು ಬಾಕ್ಸ್ ಸಚಿನ್ ಒಂದು ಸಾಂಗ್ ಟೈಟಲ್ ಸಾಂಗ್ ಬಂದಿನ ಪಣ್ಣಾಗ ನಮನ ಬಿಗ್ ಬಾಸ್ ವಿನ್ನರ್ ರಾಕ್ ಸ್ಟಾರ್ ರೂಪೇಶ್ ಶೆಟ್ರು.
ಗೈಸ್, ನಿಗಲೆ ತೂವೊಲಿ, ನನ ಒಂತೆ ಪೊರ್ತುಡು ಅಷ್ಟಮಿ ನಾಟಕ ಸ್ಟಾರ್ಟ್ ಆಪುಂಡು. ಪಂಡ ಐತ ವಿಡಿಯೋ ದಾಲ ಮಲ್ಪರೆ ಪೋಪುಜಿ, ಪಂಡ ವಿಡಿಯೋ ಮಲ್ಪರೆ ಬಲ್ಲಿ. ನಮ್ಮ ತುಳುನಾಡ ಓವೆ ನಾಟಕದ ನಮ್ಮ ಅಡಿಗೆ ಪೋದು ತೂವೊಡು ಆ ನಾಟಕನ.
ಹಾ, ಐತೊಟ್ಟಿಗೆ ನಮನ ಸಂತೋಷ್ ಸೋನು ಬೊಕ್ಕ ಸಂಗೀತ ಬಾಲಚಂದ್ರ ಮುಕ್ಕುಲ ಪನ್ಪೆರ್.
ಒಂಜೊಂಜಿ ಕ್ಲಿಪ್ ತೂಕ ಬೋಡ ನೈನ್ ಸೆಕೆಂಡ್ ಒಂಜಿ ಕ್ಲಿಪ್ ಬೋಡಣ ಮಲ್ತ್ ಪಾಡುವೆ ಚೂರು ಚೂರು. ಆಂಡ ಆ ನಾಟಕ ತೂರೆ ಆಪುಜಿ ನೆಟ್.
ಆ ಸಪೋರ್ಟ್ ಬಂದಾಗ ನಮಕ್ ಹಿನ್ನೆಲೆ ಸಹಕಾರ ಆದ ನಮ್ಮ ದಿನೇಶ್ ಬಾಲನ್ ಅತ್ರೆ ಶರತ್ ಉಚ್ಚಿಲ.
ಗೈಸ್, ನನ ಒಂತೆ ಪೊರ್ತುಡು ನಾಟಕ ಸುರು ಆಪುಂಡು. ತೂವೊಲಿ, ಜನ ಪೂರ ಒಟ್ಟಾತೇರು.
ಆಂಡ ಎಲ್ಲ ನಡಪುನ ಪಿಲಿಪಂದದ ಕಾಂಪಿಟಿಷನ್ ಯಾರು ಪೋಂದಿಲ್ಲ. ಅಡೆಗೆ ನಿಕಲ ಟೀಮ್ ಬರಿಯರ ಬಲ್ಲಿ ಅವಳು ಯಾರು ಪ್ರೈಸ್ ಹಾಕೋದು? ಅಯ್ಯ ಮಾರ್ರೆ, ಅದೇ ಬಾರ ಬಲಿ ಇದೇ ಬಾರ ಬಲಿ ಬಲ ಇಡೀ ಊರೇ ಇದೇ ಬಾರ ಕೊಡ್ತಾರ. ಯಾಕಂದ್ರೆ ಕೊಡಿಗಳ ಬೋಪ ತೂಪಿದ್ದಾನ ಯಾರು ಮರಲೇ ಮಾತು ಮರಲ ಕೇಸ.
ಅದು ಗೊತ್ತಲ್ಲ, ಎಂಗಳಿಗೆ ಎಡ್ಡೆ ಉದ್ದೇಶದಿಂದ ಪಿಲಿ ಬಾರ್ದಿಲ್ಲ. ಇದು ಅಡೆ ಬರ ಬಲ್ಲಿ ಇದೇ ಬರ ಬಲ್ಲಿ ಅನ್ಬೇಕು ಅಡ್ಡ ಜತೆ ಎಂಕುಲು ಈ ಸಲ ಪಿಲಿ ಪಂತ ಪೋಪನ್ನೆ.
ಪನ್ಲಕ್ಕ ನಮ್ಮ ಪೋಂದುಲ್ಲ ಅಷ್ಟಮಿ ನಾಟಕ ತೂದು ಬಾರಿ ಜನ ಆತೇರು, ಬಾರಿ ಪೊರ್ಲುದ ಒಂಜಿ ನಾಟಕ, ಬಾರಿ ಖುಷಿ ಆಂಡ್ ಎಂಕಲೆ ತೂದು. ತೂವೊಲ್ನಿಗಲೆ ಜನ ಪೂರ ಲೈನ ಲೈನ ಪೋಂದುಲ್ಲೆರ್. ಎಂಚೆತ್ತುಂಡು ಅಷ್ಟಮಿ? ಬಾರಿ ತೂವೊಲ್ನಿಗಲೆ ಪೂರ ಪೋಂದುಲ್ಲೆರ್.